ಈಟಿವಿ ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಯಾವುದೇ ಕ್ಷಣದಲ್ಲಿ ಕಾಂಗ್ರೆಸ್ ಮೂರನೇ ಪಟ್ಟಿ ಬಿಡುಗಡೆ. ಕರ್ನಾಟಕದ ಅಭ್ಯರ್ಥಿಗಳ ಎರಡನೇ ಪಟ್ಟಿ ಇಂದೇ ಬಿಡುಗಡೆ. ಹದಿನಾಲ್ಕು ಕ್ಷೇತ್ರಗಳಿಗೆ ಟಿಕೆಟ್ ಘೋಷಣೆ ಸಾಧ್ಯತೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಹೆಚ್ಚಿದ ಟಿಕೆಟ್ ಪೈಪೋಟಿ. ಬಾಗಲಕೋಟೆಯಲ್ಲಿ ವೀಣಾ ಕಾಶಪ್ಪನವರ ಬೆಂಬಲಿಗರ ಪ್ರತಿಭಟನೆ. ಟಿಕೆಟ್ ಸಿಗುವ ವಿಶ್ವಾಸದಲ್ಲಿ ಮೃಣಾಲ್ ಹೆಬ್ಬಾಳ್ಕರ್. ನನಗೆ ಬೆಳಗಾವಿ ಟಿಕೆಟ್ ಸಿಕ್ಕೇ ಸಿಗುತ್ತೆ. ಹಾವೇರಿ ಬಿಜೆಪಿ ಅಭ್ಯರ್ಥಿ ಬದಲಾವಣೆ ಬಗ್ಗೆ ಗೊತ್ತಿಲ್ಲ, ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಹೇಳಿಕೆ. ಮೋದಿಯನ್ನು ವೀಕ್ ಪಿಎಂ ಎಂದ ಸಿಎಂ. ಸಿದ್ದರಾಮಯ್ಯ ವಿರುದ್ಧ ಮುಗಿಬಿದ್ದ ಬಿಜೆಪಿ ನಾಯಕರು. ಐದು ವರ್ಷ ನಾನೇ ಸಿಎಂ ಅಂತ ಒಮ್ಮೆ ಹೇಳಿ ಎಂದು ಅಶೋಕ್ ಸವಾಲು. ಜೆಡಿಎಸ್ ದೇವೇಗೌಡರನ್ನ ದೇಶ ಗುರುತಿಸುವಂತೆ ಮಾಡಿದ್ದು ಕಾಂಗ್ರೆಸ್. ಕುಮಾರಸ್ವಾಮಿ ಆರೋಪಗಳಿಗೆ ಸಂಸದ ಡಿಕೆ ಸುರೇಶ್ ತಿರುಗೇಟು. ಬಿಎಸ್ವೈ ವಿರುದ್ಧ ಈಶ್ವರಪ್ಪ ಮತ್ತೆ ಸಿಡಿಮಿಡಿ. ಯಡಿಯೂರಪ್ಪ ಪುತ್ರರನ್ನ ಶಾಸಕ ಸಂಸದರನ್ನಾಗಿ ಮಾಡಿದರು, ನಾನೇನು ತಪ್ಪು ಮಾಡಿದೆ ಎಂದು ಕಾಂತೇಶ್ ವಾಗ್ದಾಳಿ. ಬಾಂಬ್ ಸ್ಫೋಟ ಪ್ರಕರಣಕ್ಕೆ ತಮಿಳುನಾಡು ನಂಟಿನ ಹೇಳಿಕೆ. ಕೇಂದ್ರ ಸಚಿವೆ Shobha Karandlaje ವಿರುದ್ಧ ಸ್ಟಾಲಿನ್ ಕಿಡಿ. ಮದುರೈಯಲ್ಲಿ ಎಫ್ಐಆರ್ ದಾಖಲು. ಸುಟ್ಟ ಸ್ಥಿತಿಯಲ್ಲಿ ಒಂದೇ ಕುಟುಂಬದ ಮೂವರ ಶವ ಪತ್ತೆ. ಬೆಂಗಳೂರಿನ ಜೆಪಿ ನಗರದಲ್ಲಿ ಘಟನೆ. ಆತ್ಮಹತ್ಯೆ ಶಂಕೆ, ಪೊಲೀಸರಿಂದ ಪರಿಶೀಲನೆ. ಐವತ್ತೆಂಟನೇ ವಯಸ್ಸಿಗೆ ಮಗುವಿಗೆ ಜನ್ಮ. ಗಾಯಕ ಸಿದ್ದು ಮೂಸೆವಾಲಾ ತಾಯಿಯ ಐವಿಎಫ್ ಬಗ್ಗೆ ವಿವಾದ. ಪಂಜಾಬ್ ಸರ್ಕಾರಕ್ಕೆ ಕೇಂದ್ರದಿಂದ ನೋಟಿಸ್ ಜಾರಿ. ಅಯೋಧ್ಯೆಗೆ ಭೇಟಿ ಕೊಟ್ಟ Priyanka Chopra, ಪತಿ Nick Jonas, ಪುತ್ರಿ ಜೊತೆಗೆ ಶ್ರೀರಾಮನ ದರ್ಶನ. ಬಾಲಿವುಡ್ ನಟಿಗೆ ತಾಯಿ ಕೂಡ ಸಾಥ್. ಹೆಚ್ಚಿನ ಸುದ್ದಿಗಳಿಗಾಗಿ ಇಟಿವಿ ಭಾರತ್ ಡಾಟ್ ಕಾಮ್ಗೆ ಲಾಗಿನ್ ಆಗಿ.